ಎಂತ ಚಂದದ ಊರು, ಎಂತ ಚಂದದ ಜನಗಳು. ಈ ಕತೆ ಹೇಳ್ತಿರೋ ನನ್ನ ಹೆಸರು ಅಶೋಕ ಅಂತ. ನಮ್ಮ ಊರು ಸರಿ ಇತ್ತು, ಆದ್ರೆ ಒಂದ್ ದಿವಸ.
ನಿನ್ನೆ ರಾತ್ರಿದೊಂದು ವಿಷಯ ಹೇಳಿ ಪ್ರಯೋಜನ ಇಲ್ಲ ಮಾರ್ರೆ.
ಎಂತಾಯ್ತು ರವಣ್ಣ?
ರಾತ್ರಿ ಒಂದು ಸುಮಾರು 2:30 ಗಂಟೆ ಆಗಿರ್ಬೋದು. ಮನೆದ ಬಾಗಿಲು ಬಡಿತಾ ಉಂಟು.
ಅಷ್ಟೊತ್ತಿಗೆ ನನ್ನ ಮನೆ ಬಾಗಿಲು ಸಹ ಬಡಿತಾ ಉಂಟು.
ಇದಕ್ಕಿಂತ ಮುಂಚೆ ಇಂಥ ದೊಡ್ಡ ಸಮಸ್ಯೆ ನಮ್ಮ ಊರಿಗೆ ಬಂದಿರಲಿಲ್ಲ.
ಮುಸುಕನ ಮೈಯಲ್ಲಿ ಎಂತಾದ್ರು ಹಿಡ್ದಿದಂತಲ್ಲ.
ಒಂದು ಒಳ್ಳೆ ಪ್ರೇತ ಬಿಡಿಸುವವರನ್ನ ಕರ್ಕೊಂಡು ಬರಬೇಕು. ಯಾರು ಅಂತ ಕೇಳು ಪ್ರಸಾದ.
ಯಾರಂತೆ?
ಸೋಮೇಶ್ವರ ಸುಲೋಚನಂತೆ.
ಯಾರಂತೆ?
ಸೋಮೇಶ್ವರ ಸುಲೋಚನಂತೆ. ಸೋಮೇಶ್ವರ ಸುಲೋಚನಂತೆ.
ರೇವಣ್ಣ,
ಎಂತಾಯ್ತು?
ಎಂತೆಲ್ಲ ಗಾಡಿ ಸ್ವಲ್ಪ ಸೈಡಲ್ಲಿರಲಿ.
ಇದು ತುಂಬಾ ಸೈಡ್ ಆಯ್ತಾ ಅಂತ.
ನಗೆ ಹಬ್ಬನು ಶುರು ಆಗಿದೆ ಸು from ಸೋ ಸಿನಿಮಾದ ಮೂಲಕ. So congratulation to the entire film team. ಹಾಗೆಯೇ ಈ ಸಿನಿಮಾ ತುಂಬಾ content ಫಿಲ್ಮ್ ಮೇಕರ್ಸ್ಗೆ ಒಂದು ಹೋಪ್ಸ್ ಕೊಟ್ಟಿದೆ. ಇನ್ನಷ್ಟು ಸಿನಿಮಾಗಳನ್ನ ಮಾಡ್ರಪ್ಪ, ಜನ ಸಾಗರನೇ ಹರಿದು ಬರ್ತಾ ಇದೆ ಅಂತ ಹೇಳ್ಕೊಂಡು. ಇದು ಈ ಸಿನಿಮಾದ ಜೊತೆಗೆ ಒಂದು ಖುಷಿಯಾದ ವಿಚಾರ ಏನಂತ ಹೇಳಿದ್ರೆ, ತುಂಬಾ ಫೇಸ್ಬುಕ್ ರೈಟರ್ಸ್ ನ ರಿವ್ಯೂಗಳನ್ನ ಓದ್ತಾ ಇದ್ದೆ. ಸಿನಿಮಾ ಅಂತೂ ಸೂಪರ್ ಆಗಿದೆ, ಸಿಕ್ಕಾಪಟ್ಟೆ ನಗ್ಸುತ್ತೆ. ಯಾವಂದ್ರೆ ಹೇಳಿದ್ರು ಸಿನಿಮಾ ನೋಡಕ್ಕೆ ಜನ ಬರಲ್ಲ ಎಂತ ನೋಡಿ, ಹಿಂಗ್ ಸಿನಿಮಾ ಮಾಡಿ, ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅಂತ ಹೇಳ್ಕೊಂಡು. ಒಂದು ಈ ಸಿನಿಮಾ ರಿಲೀಸ್ ಆಗೋದ್ಕಿಂತ ಒಂದ್ 2 ವಾರಕ್ಕಿಂತ ಮುಂಚೆನೋ ಅಥವಾ ಒಂದು 2 ತಿಂಗಳಿಗಿಂತ ಹಿಂದೆನೋ ಅಥವಾ ಒಂದು 2 ವರ್ಷಕ್ಕಿಂತ ಹಿಂದೆನೋ ಒಂದಷ್ಟು ಜನರು ಮಾತಾಡ್ತಿದ್ರು, ಯಾರ್ರೀ content ಸಿನಿಮಾ ನೋಡ್ಲಿಕ್ಕೆ ಬರ್ತಾರೆ, ಸ್ಟಾರ್ಗಳು ಇರ್ಬೇಕಪ್ಪ, ಇಲ್ಲ ನೋನ್ ಫೇಸ್ಗಳು ಇರ್ಬೇಕು, ಜನರನ್ನ ಫೋರ್ಸಬಲ್ ಆಗಿ ತುಂಬೋದು ಸರ್, ಜನ ಬರಲ್ಲ ಸರ್ ಅಂತ ಹೇಳ್ದವ್ರನ್ನೆಲ್ಲ ಯಾವನ್ ಹೇಳಿದ್ರು ಸಿನಿಮಾ ನೋಡಕ್ ಬರಲ್ಲ, ಚೆನ್ನಾಗ್ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ, ಸ್ಟಾರ್ಗಳು ಬೇಕಾಗಿಲ್ಲ, content ಇದ್ರೆ ಸಿನಿಮಾ ನೋಡಕ್ಕೆ ಬರ್ತಾರೆ ಅಂತ ಬರುವಂಗೆ ಮಾಡಿದ ಸು from ಸೋ ಟೀಮ್ಗೆ ಹಾರ್ಟ್ಲಿ thank you. Because ನಮ್ಮಂತ content ಪ್ರಿಯರು ಸಿನಿಮಾ ಮಾಡ್ಬೇಕು ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಡಿಸ್ಕರೇಜ್ ಮಾಡಿದವರೆಲ್ಲ ಇವತ್ತು ವಾವ್ ವಾವ್ ಅಂತ ಶಬಾಷ್ ಹಾಕಿರೋಂಗೆ ಮಾಡಿದೀರಾ. ಅದಕ್ಕೆ ತುಂಬಾ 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 thanks. Cinema ನೋಡ್ಲಿಕ್ಕೆ ಹೋಗಿದ್ದೆ, ನಗು ಎಲ್ರು ಹೇಳ್ತಾರೆ ನಗುಬೇಕು ಅಂತ, ಸಿಕ್ಕಾಪಟ್ಟೆ ನಗ್ಸುತ್ತೆ ಸಿನಿಮಾ. ನಾನ್ ಯಾಕೋ ಕೂತಿದ್ದೆ ನಗುನೇ ಬರ್ಲಿಲ್ಲ ಅಂತ ಹೇಳ್ಕೊಂಡು. ಬಹುಶಃ ನೀವು ರಾಂಗ್ ಪ್ಲೇಸಿಗೆ ಹೋಗಿದ್ದೀರಾ, ನಿಮಗೆ ನಗು ಬರ್ತಿಲ್ಲ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಬುಕ್ ಮೈ ಶೋನಲ್ಲಿ ಟಿಕೆಟ್ ಬುಕ್ ಮಾಡಿ ಅಥವಾ ಫ್ರೆಂಡ್ಸ್ ಮೂಲಕೋ ಅಥವಾ ಲೈನ್ ಅಲ್ಲಿ ನಿಂತು ಟಿಕೆಟ್ ತಗೊಂಡು ಸು from ಸೋ ಸಿನಿಮಾಗೆ ಹೋದ್ರೆ ಖಂಡಿತ ನಿಮಗೆ ನಗು ಬರ್ಲಿಕ್ಕಿಲ್ಲ. ನೀವು ಕನ್ಸಲ್ಟ್ ಮಾಡ್ಬೇಕಾದಂತ ಪ್ಲೇಸ್ ಬೇರೆನೇ ಇರಬಹುದು, ಅಥವಾ ನಿಮ್ಮ ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೋಬೇಕು. ಒಬ್ರು ಬೆಳೀತಿದ್ದಾರೆ, ಒಬ್ರು ಚೆನ್ನಾಗ್ ಆಗ್ತಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಹಿಂಗೆಲ್ಲ ಬರೆಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಗೆದ್ದವ್ರು ಗೆದ್ದಿದ್ದಾರೆ, ಸೊ ಅವ್ರ ಮುಂದೆ ಹೋಗಿದ್ದಾರೆ. ಸೊ ತಮ್ಮ ಮನಸ್ಥಿತಿಯನ್ನ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಇಲ್ಲಿಗೆ ದುಡ್ಡು ಖರ್ಚು ಮಾಡ್ಬೇಡಿ, ಎಲ್ಲಿ ಖರ್ಚು ಮಾಡ್ಬೇಕು ಅಲ್ಲಿ ಖರ್ಚು ಮಾಡಿ. ನಿಮಗೆ ನಗು ಬರ್ತಿಲ್ಲ ಅಂದ್ರೆ ಆ ಕಾಯಿಲೆಗೆ ಚಿಕಿತ್ಸೆ ಪಡ್ಕೊಳ್ಳಿ ಅಂತ ಹೇಳ್ತಾ.
Thank you. ಯಾಕೆ ಅಂತ ಹೇಳಿದ್ರೆ, ಒಂದು ಸಣ್ಣ ಸಿನಿಮಾ ಆಗಿ ಬಂದಂತ ಒಂದು ಕನ್ನಡದ ಸಿನಿಮಾ ಇವತ್ತು ಪರಭಾಷಾ ಸಿನಿಮಾಗಳು ಬಂದರೂ ಕೂಡ ಇವತ್ತು ನಿಂತಿದೆ, ಹೌಸ್ಫುಲ್ ಶೋ ಕಾಣ್ತಾ ಇದೆ, ನೀವು ನೋಡ್ತಾ ಇದ್ರ, ನೀವು ಎಂಜಾಯ್ ಮಾಡ್ತಾ ಇದ್ರ ಅಂದ್ರೆ ಅದರ ಗೆಲುವಿನ ಶ್ರೇಯಸ್ಸು ನಮ್ಮ ಪ್ರೇಕ್ಷಕರಿಗೆ ಸಲ್ಲಬೇಕು. ಅದಕ್ಕೋಸ್ಕರ ಮೊದಲಿಗೆ ನಮ್ಮ ತಂಡದ ಕಡೆಯಿಂದ thank you so much, thank you, thank you so much, thank you, thank you.